ಎಲ್ಲ ಎರಡನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಾಗತ. Welcome back to my channel. ಇವತ್ತಿನ ದಿನ ಸವಿ ಕನ್ನಡ ಎರಡನೇ ತರಗತಿಯ ಪಾಠ 13 ಸರಳತೆ ಗದ್ಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ನೋಡಿ, ಇಲ್ಲಿ ಪಾಠಪೂರ್ವ ಚಟುವಟಿಕೆ ಅಂದರೆ ನಾವು ಪಾಠ ಓದೋದಕ್ಕಿಂತ ಮುಂಚೆ ಒಂದು ಚಟುವಟಿಕೆಯನ್ನು ಇಲ್ಲಿ ನೋಡ್ತೀವಿ. ಆ ಚಟುವಟಿಕೆ ಏನಪ್ಪ ಅಂದರೆ ಈ ಕಥೆಯನ್ನು ಓದಿ ಅಂತ. ಈ ಕತೆ ಏನಿದೆ ಅಂದರೆ ಗಾಂಧೀಜಿಯವರು, ಮಹಾತ್ಮ ಗಾಂಧೀಜಿಯವರು ನಮಗೆಲ್ಲ ಗೊತ್ತಿರುವ ಹಾಗೆ ಭಾರತದ ರಾಷ್ಟ್ರಪಿತ. ಈಗ ಮಹಾತ್ಮ ಗಾಂಧೀಜಿಯವರು ಸಮಾರಂಭವೊಂದರಲ್ಲಿ ಭಾಗವಹಿಸಿರ್ತಾರೆ. ಸಮಾರಂಭ ಮುಗಿದ ಮೇಲೆ ಏನಾಗುತ್ತೆ, ಅವರನ್ನು ಮಾತಾಡಿಸೋದಕ್ಕೆ ಅಂತ ತುಂಬ ಜನ ಬರ್ತಾರೆ. ಅವರಲ್ಲಿ ಒಬ್ಬ ಮಹಿಳೆ ಗಾಂಧೀಜಿಯವರನ್ನು ಮಾತಾಡಿಸ್ಬೇಕು ಅಂತ ಮುಂದೆ ಬರೋದಕ್ಕೆ ತುಂಬಾ ಪ್ರಯತ್ನ ಪಡ್ತಾ ಇರ್ತಾರೆ. ಆದರೆ ಆಕೆ ಉಟ್ಟಿದ್ದಂತಹ ಸೀರೆ ತುಂಬ ಕೊಳೆಯಾಗಿರುತ್ತೆ. ಹೀಗಾಗಿ ಕೆಲವರು ಆ ಮಹಿಳೆಯನ್ನು ತಡೀತಾ ಇರ್ತಾರೆ, ಗಾಂಧೀಜಿಯನ್ನು ಭೇಟಿ ಮಾಡೋಕ್ಕೆ ಬಿಡ್ತಾ ಇರಲ್ಲ. ಇದನ್ನು ಗಮನಿಸಿದಂತಹ ಗಾಂಧೀಜಿಯವರು ಹೇಳ್ತಾರೆ, ಅವರ ಬಳಿಗೆ ಬಂದು, ಆ ಒಂದು ಮಹಿಳೆಯ ಬಳಿಗೆ ಬಂದು ಮಾತಾಡಿಸ್ತಾರೆ. ಆ ನಂತರ ಆಕೆಗೆ ಬಟ್ಟೆಯನ್ನು ಶುಚಿ ಮಾಡಿ ಧರಿಸುವಂತೆ ಕೂಡ ಹೇಳ್ತಾರೆ. ಬಟ್ಟೆಯನ್ನು ಒಗೆದು ನೀಟಾಗಿ ಹಾಕ್ಕೋಬೇಕು ಅನ್ನೋ ಒಂದು ವಿಷಯವನ್ನು ಕೂಡ ಹೇಳ್ತಾರೆ. ಆಗ ಆ ಮಹಿಳೆ ಹೇಳ್ತಾಳೆ, ತನ್ನ ಬಳಿ ಬೇರೆ ಸೀರೆ ಇಲ್ಲ, ತಾನು ಹುಟ್ಟಿರುವಂತಹ ಒಂದೇ ಒಂದು ಸೀರೆನೇ ಇರೋದು ಅನ್ನೋ ಮಾತನ್ನ ಹೇಳ್ತಾಳೆ. ಆ ಮಾತನ್ನ ಕೇಳಿದಂತಹ ಗಾಂಧೀಜಿಯವರ ಮನಸ್ಸಿಗೆ ತುಂಬಾನೇ ನೋವಾಗುತ್ತೆ, ಬೇಜಾರಾಗುತ್ತೆ. ಇದೇ ರೀತಿ ಅನೇಕ ಜನರಿಗೆ ಕಷ್ಟ ಇರಬಹುದು ಅಂತ ಗಾಂಧೀಜಿಯವರು ಭಾವಿಸ್ಕೊಳ್ತಾರೆ. ಅಂದಿನಿಂದ ತಾವೂ ಕೂಡ ತುಂಡು ಪಂಚೆಯನ್ನ ಮಾತ್ರ ಧರಿಸುವುದಾಗಿ ನಿರ್ಧಾರ ಮಾಡ್ತಾರೆ. ನಾವೆಲ್ಲ ನೋಡಿದಾಗ ಗಾಂಧೀಜಿಯವರು ಯಾಕೆ ಈ ತುಂಡು ಬಟ್ಟೆಯನ್ನು ಹಾಕ್ಕೊಳ್ತಾ ಇದ್ರು ಅನ್ನೋ ಒಂದು ಪ್ರಶ್ನೆ ಬರುತ್ತೆ ಅಲ್ವಾ? ಆ ಪ್ರಶ್ನೆ ಏನಪ್ಪಾ ಅಂದರೆ, ಆ ಮಹಿಳೆ ಹೇಳಿದಂತಹ ಮಾತು ಗಾಂಧೀಜಿಯವರ ಮನಸ್ಸಿನ ಮೇಲೆ ತುಂಬಾನೇ ಪ್ರಭಾವ ಬೀರುತ್ತೆ. ಆ ಕಾರಣಕ್ಕೆ ಅವ್ರೇನು ಮಾಡ್ತಾರೆ, ಇದೇ ರೀತಿ ಅನೇಕ ಜನರಿಗೆ ತುಂಬ ಕಷ್ಟ ಇರಬಹುದು ಅಂತ ಭಾವಿಸ್ತಾರೆ. ಅಂದಿನಿಂದ ಗಾಂಧೀಜಿಯವರು ಏನು ಮಾಡ್ತಾರೆ, ಒಂದು ತುಂಡು ಪಂಚೆಯನ್ನು ಮಾತ್ರ ಧರಿಸೋದಕ್ಕೆ ನಿರ್ಧಾರ ಮಾಡ್ತಾರೆ. ಅದಷ್ಟೇ ಅಲ್ಲ, ತಮ್ಮ ಜೀವನದ ಕೊನೆಯವರೆಗೂ ಕೂಡ ಅವರು ಆ ತುಂಡು ಪಂಚೆಯನ್ನು ಧರಿಸಿ ಜೀವನವನ್ನು ಸಾಗಿಸಿದ್ರು. ಅಂತಹ ಸರಳತೆಯನ್ನು ಮೈಗೂಡಿಸಿಕೊಂಡಂತಹ ಗಾಂಧೀಜಿಯವರು ನಮಗೆ ಎಲ್ಲರಿಗೂ ಕೂಡ ಮಾರ್ಗದರ್ಶಕರಾದರು ಅನ್ನುವಂತಹ ಒಂದು ಸಣ್ಣ ಕಥೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಗಾಂಧೀಜಿಯವರು ಯಾಕೆ ತುಂಡುಡುಗೆಯನ್ನು ತೊಡ್ತಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತಹ ಕತೆ ಇದು. ಅದಾದ ನಂತರ ನಾವು ಪಾಠಕ್ಕೆ ಹೋಗ್ತೀವಿ. ಅದೊಂದು ದೊಡ್ಡ ಸಭಾಂಗಣ. ಸಭಾಂಗಣ ಅಂದರೆ ಒಂದು ದೊಡ್ಡ ಒಂದು ಕಾರ್ಯಕ್ರಮ ನಡೀತಾ ಇರುತ್ತೆ. ದೊಡ್ಡ ಸ್ಟೇಜನ್ನು ಕೂಡ ಹಾಕಿರ್ತಾರೆ. ಅಲ್ಲಿ ಸುಂದರವಾಗಿ ಅಲಂಕಾರ ಮಾಡಿರ್ತಾರೆ ಆ ಒಂದು ಸಭಾಂಗಣವನ್ನು. ಅದಕ್ಕೆ ತಕ್ಕಂತೆ ಎಲ್ಲ ವ್ಯವಸ್ಥೆ ಕೂಡ ಅಚ್ಚುಕಟ್ಟಾಗಿ ಮಾಡಿರ್ತಾರೆ. ಅದು ಯಾವ ಕಾರ್ಯಕ್ರಮ ಆಗಿರುತ್ತೆ, ಒಬ್ಬ ಗಣ್ಯ ವ್ಯಕ್ತಿಯನ್ನು, ಒಬ್ಬ ಗೌರವಯುತ ವ್ಯಕ್ತಿಯನ್ನು, ಒಬ್ಬ ದೊಡ್ಡ ವ್ಯಕ್ತಿಯನ್ನ ಗೌರವಿಸುವಂತಹ ಒಂದು ಸಮಾರಂಭ ಆಗಿರುತ್ತೆ. ಅನೇಕ ಹಿರಿಯರನ್ನ ಅಲ್ಲಿಗೆ ಆಮಂತ್ರಿಸಲಾಗಿತ್ತು. ಆಮಂತ್ರಿಸಲಾಗಿತ್ತು ಅಂದರೆ ಇನ್ವೈಟನ್ನು ಮಾಡಿರ್ತಾರೆ. ಅಲ್ಲಿಗೆ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಸ್ವಾಗತವನ್ನು ಕೂಡ ಕೋರಿರ್ತಾರೆ. ಅತಿಥಿಗಳು, ಅಭಿಮಾನಿಗಳು ಆ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿರ್ತಾರೆ. ಅವರೆಲ್ಲ ಕೂಡ ಸಮಾರಂಭಕ್ಕೆ ಹೇಗೆ ಬಂದಿರ್ತಾರೆ ಅಂದರೆ ತಮ್ಮದೇ ಆದಂತಹ ಖಾಸಗಿ ವಾಹನಗಳಲ್ಲಿ ಟಾಕು ಟೀಕಾಗಿ, ಅಂದರೆ ತುಂಬಾ ಒಂದು ಲಕ್ಸುರಿಯಸ್ ಆಗಿ, ಅಂದರೆ ಅವರು ಕೋಟನ್ನು ಹಾಕಿರ್ತಾರೆ, ತುಂಬ ಒಳ್ಳೆ ಉತ್ತಮ ಬಟ್ಟೆಗಳನ್ನು ಹಾಕ್ಕೊಂಡು ತುಂಬಾ ಟಾಕು ಟೀಕಾಗಿ ಬಂದಿರ್ತಾರೆ. ಅಷ್ಟೆಲ್ಲ ಬೆಲೆ ಬಾಳುವ ಉಡುಗೆಗಳನ್ನು ಕೂಡ ಧರಿಸಿರ್ತಾರೆ. ಅದು ಉಡುಗೆಗಳು ಅಂದರೆ ಬಟ್ಟೆಗಳನ್ನು ಕೂಡ ಧರಿಸಿರ್ತಾರೆ. ಕಾವಲು ಸಿಬ್ಬಂದಿಯವರು ಬಾಗಿಲ ಬಳಿ ನಿಂತಿರ್ತಾರೆ ಸಮಾರಂಭಕ್ಕೆ ಬರುತ್ತಿದ್ದವರನ್ನ ಗೌರವ ಮಾಡೋದಕ್ಕೆ. ಇದೆಲ್ಲ ಕೂಡ ನಡೀತಾ ಇರುತ್ತೆ ಆ ಕಾರ್ಯಕ್ರಮದಲ್ಲಿ. ಅಲ್ಲಿಗೆ ಸರಳ ಉಡುಗೆ ಧರಿಸಿದಂತಹ ವ್ಯಕ್ತಿಯೊಬ್ಬರು ಕಾಲ್ನಡಿಗೆಯಲ್ಲಿ ಬರ್ತಾರೆ. ಅವರನ್ನ ಕಾವಲುಗಾರರು ಬಾಗಿಲನ್ನೇ ತಡೀತಾರೆ. ಆ ಗಣ್ಯ ವ್ಯಕ್ತಿ ಏನು ಮಾಡ್ತಾನೆ, ಆ ಗಣ್ಯ ವ್ಯಕ್ತಿ ಯಾರು ಕಾಲಿಂದ ನಡ್ಕೊ ಬರ್ತಾ ಇರ್ತಾನಲ್ವ, ಕಾಲ್ನಡಿಗೆಯಲ್ಲಿ ಸರಳ ಉಡುಗೆಯನ್ನು ಧರಿಸಿ ಯಾವ ವ್ಯಕ್ತಿ ಬರ್ತಿರ್ತಾನಲ್ವ, ಆ ವ್ಯಕ್ತಿಗೇನೆ ಇಲ್ಲಿ ಸನ್ಮಾನ ನಡೀತಾ ಇರುತ್ತೆ. ಆ ವ್ಯಕ್ತಿಗೇನೆ ಮಾಡೋದಕ್ಕೆ ಸನ್ಮಾನ ಸಮಾರಂಭ ಮಾಡ್ತಾ ಇರ್ತಾರೆ. ಆಗ ಅಲ್ಲಿ ಇದ್ದಂತಹ ಕಾವಲುಗಾರರು ಹೇಳ್ತಾರೆ, ನಿಮ್ಮಂಥವರಿಗೆ ಪ್ರವೇಶ ಇಲ್ಲ. ನಮಗೆಲ್ಲ ಗೊತ್ತಿರೋ ಹಾಗೆ ಗಾಂಧೀಜಿಯವರು ಯಾವಾಗೂ ಕೂಡ ಸರಳವಾಗಿರ್ತಾ ಇದ್ರು, ಕಾಲ್ನಡಿಗೆಯಲ್ಲೇ ನಡಿಕೊಂಡು ಬರ್ತಾ ಇದ್ರು, ಸರಳವಾದ ಉಡುಗೆಯನ್ನ ಬಟ್ಟೆಗಳನ್ನು ಧರಿಸ್ತಾ ಇದ್ರು. ಇಲ್ಲಿಗೂ ಕೂಡ ಅವರು ಅದೇ ರೀತಿಯಾಗಿ ಬರ್ತಾರೆ. ಆದರೆ ಅಲ್ಲಿದ್ದಂತಹ ಒಂದು ಕಾವಲುಗಾರರು ಏನ್ ಮಾಡ್ತಾರೆ, ನಿಮ್ಮಂಥವ್ರಿಗೆ ಇಲ್ಲಿ ಪ್ರವೇಶ ಇಲ್ಲ ಅಂತ ಹೇಳ್ತಾರೆ. ಗಣ್ಯರಿಗೆ ಮಾತ್ರ ಇಲ್ಲಿ ಪ್ರವೇಶ ಇದೆ, ನೀವಿಲ್ಲಿ ನಿಂತ್ಕೋಬೇಡಿ, ಪಕ್ಕಕ್ಕೆ ಹೋಗಿ ಅಂತ ಜಬರ್ದಸ್ತಿಂದ ತುಂಬಾ ಜೋರಾಗಿನೇ ಹೇಳ್ತಾ ಇರ್ತಾರೆ. ಮಕ್ಕಳ ಇಲ್ಲಿ ನೋಡಿ, ಇಲ್ಲಿ ಸನ್ಮಾನ ಸಮಾರಂಭದ ಒಂದು ಕಾರ್ಯಕ್ರಮ ನಡೀತಾ ಇರೋ ಒಂದು ಚಿತ್ರವನ್ನ ಕೂಡ ನಾವಿಲ್ಲಿ ನೋಡ್ತಾ ಇದ್ವಿ. ಕಾವಲುಗಾರರು ಕೂಡ ಇಲ್ಲಿ ಬಾಗಿಲಲ್ಲಿ ನಿಂತಿದ್ದಾರೆ. ಬರ್ತಕ್ಕಂತಹ ಗಣ್ಯ ವ್ಯಕ್ತಿಗಳು ಏನಿದ್ದಾರೆ ಅವರು ತುಂಬಾನೇ ಒಂದು ಟಾಕು ಟೀಕಾಗಿ ತಮ್ಮ ಉಡುಗೆ ತೊಡುಗೆಗಳನ್ನು ಧರಿಸ್ಕೊಂಡು ಕಾರ್ಯಕ್ರಮಕ್ಕೆ, ಸನ್ಮಾನ ಸಮಾರಂಭಕ್ಕೆ ಬರ್ತಾ ಇದ್ದಾರೆ. ಅದಾದ ನಂತರ ಹೇಳ್ತಾರೆ, ಆ ಸರಳ ವ್ಯಕ್ತಿಯನ್ನ ತಡೀತಾರಲ್ವ, ಆಗ ಅವರು ಹೇಳ್ತಾರೆ, ನೋಡಪ್ಪ, ನಾನು ಈ ಸಮಾರಂಭಕ್ಕೆ ಹೋಗಬೇಕಾಗಿದೆ, ನನ್ನನ್ನು ಕರೆದಿದ್ದಾರೆ ಈ ಸಮಾರಂಭಕ್ಕೆ, ಅದರಿಂದ ನನ್ನನ್ನು ಬಿಡಿ, ಈ ಕಾರ್ಯಕ್ರಮದ ಒಳಗಡೆ ನಾನು ಹೋಗಬೇಕು ಅಂತ ತುಂಬ ವಿನಯದಿಂದ ನಮ್ರತೆಯಿಂದ ಬೇಡ್ಕೊಳ್ತಾರೆ, ನುಡಿತಾರೆ. ಅದಕ್ಕೆ ಕಾವಲುಗಾರರು ಹೇಳ್ತಾರೆ, ನೀನು ಗಣ್ಯ ವ್ಯಕ್ತಿಯಾಗಿ ಬಂದಿದ್ದೀಯಾ, ನಮ್ಮನ್ನು ಮೂರ್ಖನನ್ನಾಗಿ ಮಾಡಿಬಿಟ್ಟು ನೀನು ಒಳಗಡೆ ಹೋಗೋದಕ್ಕೆ ಪ್ರಯತ್ನ ಮಾಡ್ತಾ ಇದೀಯಾ, ಸುಮ್ಮನೆ ಪಕ್ಕಕ್ಕೆ ಹೋಗು ಅಂತ ಪಕ್ಕಕ್ಕೆ ತಳ್ಳಿಬಿಡ್ತಾರೆ ಆ ವ್ಯಕ್ತಿಯನ್ನ. ಆಗ ಆ ವ್ಯಕ್ತಿ ಏನ್ ಮಾಡ್ತಾರೆ, ಬರುತ್ತಿದ್ದವರ ಮೇಲೆ ಬೀಳುವಂತೆ ಆಗುತ್ತೆ. ಅಲ್ಲಿಗೆ ಬರ್ತಾ ಇದ್ದಂತಹ ವ್ಯಕ್ತಿಗಳ ಮೇಲೆ ಬೀಳುವಂತಾಗುತ್ತೆ. ಅಷ್ಟರಲ್ಲಿ ವೇದಿಕೆಯ ಬಳಿ ಇದ್ದ ವ್ಯವಸ್ಥಾಪಕರು ಗೌರವಿಸಬೇಕಾದ ಗಣ್ಯರನ್ನ ಗುರುತು ಮಾಡ್ತಾರೆ. ವೇದಿಕೆಯ ಪಕ್ಕ ಒಬ್ಬ ವ್ಯವಸ್ಥಾಪಕರು ಅಂದ್ರೆ ಕಾರ್ಯಕ್ರಮದ ಸಂಪೂರ್ಣ ಹೊಣೆಯನ್ನ ಹೊತ್ಕೊಂಡಿರ್ತಾರಲ್ವಾ, ಅಲ್ಲಿನ ಒಂದು ಎಲ್ಲ ಒಂದು ವಿಷಯಗಳನ್ನು ನೋಡ್ಕೊಂತಹ ಒಬ್ಬ ವ್ಯಕ್ತಿ ಇರ್ತಾರೆ, ವ್ಯವಸ್ಥಾಪಕರು. ಅವರನ್ನು ವ್ಯವಸ್ಥಾಪಕರು ಅಂತ ಕೇಳ್ತಾರೆ. ಗೌರವಿಸಬೇಕಾದ ಗಣ್ಯರನ್ನು ಗುರುತಿಸ್ತಾರೆ. ಯಾರು ಬರ್ತಾ ಇದ್ದಾರೆ ಇಲ್ಲಿ ಅಂತ ಗುರುತು ಮಾಡ್ತಾರೆ. ತಕ್ಷಣವೇ ಅವ್ರು ಏನು ಮಾಡ್ತಾರೆ, ಅವ್ರ ಬಳಿಗೆ ಓಡಿಕೊಂಡು ಬರ್ತಾರೆ. ಓಡಿ ಬಂದು ಆ ವ್ಯಕ್ತಿಗೆ ನಮಸ್ಕಾರವನ್ನು ಮಾಡ್ತಾರೆ. ನಮಸ್ಕಾರವನ್ನು ಮಾಡಿ ಗಣ್ಯರನ್ನು ಗುರುತಿಸಿದಂತಹ ಕಾವಲುಗಾರರು ಆ ವ್ಯಕ್ತಿಗೆ ನಮಸ್ಕಾರವನ್ನು ಮಾಡಿ ಕಾವಲುಗಾರರಿಂದ ಆದ ತಪ್ಪಿಗೆ ಕ್ಷಮೆಯನ್ನು ಕೂಡ ಆ ವ್ಯಕ್ತಿಯನ್ನು ಕೇಳ್ತಾರೆ. ಹಾಗೆಯೇ ಅವರನ್ನು ಗೌರವಪೂರ್ವಕವಾಗಿ ಸಮಾರಂಭದ ವೇದಿಕೆಗೆ ಕರ್ಕೊಂಡು ಹೋಗ್ತಾರೆ. ಈ ಗಣ್ಯ ವ್ಯಕ್ತಿನೇ ಈಶ್ವರಚಂದ್ರ ವಿದ್ಯಾಸಾಗರರು. ಈಶ್ವರಚಂದ್ರ ವಿದ್ಯಾಸಾಗರರು. ಸಮಾರಂಭವು ಬಹಳನೇ ತುಂಬ ಅಚ್ಚುಕಟ್ಟಾಗಿ ನಡೀತಾ ಇತ್ತು. ಬಂದವರೆಲ್ಲ ಕೂಡ ಗೌರವ ಸ್ವೀಕರಿಸಿದಂತಹ ಈಶ್ವರಚಂದ್ರ ವಿದ್ಯಾಸಾಗರರನ್ನ ಗುಣಗಾನ ಮಾಡ್ತಾ ಇರ್ತಾರೆ, ತುಂಬ ಹೊಗಳ್ತಾ ಇರ್ತಾರೆ. ಹಾರ ತುರಾಯಿಗಳಿಂದ ಶಾಲುವನ್ನು ಕೂಡ ಹಾಕ್ತಾ ಇರ್ತಾರೆ. ಮಕ್ಕಳೇ, ಇಲ್ಲಿ ನೋಡಿ, ತುರಾಯಿ ಅಂದರೆ ಏನು ಗೊತ್ತಾ? ಹೂಗುಚ್ಛ ಅಂತ. ಹೂಗುಚ್ಛ ಅಂದರೆ ಹೂವಿನ ಒಂದು ಗುಚ್ಛವನ್ನು ಕೂಡ ಕೊಡ್ತಾ ಇರ್ತಾರೆ. ಹಾರವನ್ನು ಹಾಕಿ ಹೂಗುಚ್ಛವನ್ನು ಕೊಟ್ಟು ಶಾಲು ಹೊದಿಸಿ ಸನ್ಮಾನ ಮಾಡ್ತಾರೆ. ಯಾರಿಗೆ? ಈಶ್ವರಚಂದ್ರ ವಿದ್ಯಾಸಾಗರ್ ಅವರಿಗೆ. ವ್ಯವಸ್ಥಾಪಕರು ಸಮಾರಂಭ ಮುಗಿದ ಮೇಲೆ ಕಾವಲು ಸಿಬ್ಬಂದಿಯನ್ನ ಬೈಯಲು ಆರಂಭ ಮಾಡ್ತಾರೆ. ಆಗ ಈಶ್ವರಚಂದ್ರ ವಿದ್ಯಾಸಾಗರ್ ಹೇಳ್ತಾರೆ, ಅವರು ತಮ್ಮ ಕರ್ತವ್ಯವನ್ನು ಸರಿಯಾಗಿಯೇ ನಿರ್ವಹಣೆ ಮಾಡಿದ್ದಾರೆ. ತಮ್ಮ ಕೆಲಸ ಏನು ಅಲ್ಲಿ ಕಾವಲು ಕಾಳುವಂತಹದ್ದು, ಬಂದೋಬಸ್ತಾಗಿ ನೋಡಿಕೊಳ್ಳುವಂತಹದ್ದು, ಸಮಾರಂಭದಲ್ಲಿ ಆ ಒಂದು ರಕ್ಷಣೆಯನ್ನು ಕೊಡುವಂತಹ ಜವಾಬ್ದಾರಿ ಅವರ ಮೇಲಿದೆ. ಆ ಕಾರಣಕ್ಕೆ ಅವರು ತಮ್ಮ ಕರ್ತವ್ಯವನ್ನು ಸರಿಯಾಗಿ ನಿರ್ವಹಿಸಿದ್ದಾರೆ ಅಂತ ಹೇಳ್ತಾರೆ. ಆಯ್ತಾ ಮಕ್ಕಳೇ? ಅದಾದಮೇಲೆ ನಾವಿಲ್ಲಿ ನೋಡ್ತಾ ಇದ್ವಿ, ಆ ಈಶ್ವರಚಂದ್ರ ವಿದ್ಯಾಸಾಗರರು ಕಾವಲುಗಾರರು ಇಲ್ಲಿ ನಮಸ್ಕಾರ ಮಾಡ್ತಿದ್ದಾರೆ ಅವರಿಗೆ. ಅದಾದಮೇಲೆ ಅವರು ಅವರ ಕರ್ತವ್ಯವನ್ನು ನೋಡಿ ಹೆಮ್ಮೆ ಪಡ್ತಾರೆ, ಹಾಗೆಯೇ ಅವರಿಗೆ ಪ್ರೋತ್ಸಾಹ ಕೊಡ್ತಾರೆ, ಹಾಗೆ ಅವರಿಗೆ ಒಂದು ಗೌರವವನ್ನು ಕೂಡ ಕೊಡ್ತಾರೆ. ಅವರ ಕರ್ತವ್ಯ ನಿಷ್ಠೆಯನ್ನು ಕಂಡು ಅವ್ರಿಗೆ ಹೆಮ್ಮೆ ಆಗುತ್ತೆ. ಇಂಥವರನ್ನು ನಾವು ಪ್ರೋತ್ಸಾಹ ಕೊಡಬೇಕು ಅಂತ ಹೇಳಿ ತಮ್ಮ ಉದಾರತೆಯನ್ನು ಮೆರೀತಾರೆ. ಯಾರು? ಈಶ್ವರಚಂದ್ರ ವಿದ್ಯಾಸಾಗರ ಅವರು. ಕಾವಲು ಸಿಬ್ಬಂದಿಗಳು ಏನು ಮಾಡ್ತಾರೆ, ದಯಮಾಡಿ ನನ್ನನ್ನು ಕ್ಷಮಿಸಿ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ, ತಾವು ಯಾರು ಅಂತ ಗೊತ್ತಾಗಲಿಲ್ಲ ಅಂತ ಹೇಳ್ತಾರೆ. ಆಗ ವಿನಯವಂತಿಕೆಗೆ ಸರಳತೆಗೆ ಗೌರವ ಕೊಡಬೇಕು ಎಂಬುದನ್ನು ತಮ್ಮಿಂದ ಕಲಿತೆವು ಅಂತ ಹೇಳ್ತಾರೆ ಈ ಕಾವಲು ಸಿಬ್ಬಂದಿಯವರು. ಈಶ್ವರಚಂದ್ರರಿಗೆ ಕೈಯನ್ನು ಮುಗಿದು ಈಶ್ವರಚಂದ್ರ ಮುಗಿತಾರೆ. ಈಶ್ವರಚಂದ್ರರು ಅವರಿಗೆ ಸಮಾಧಾನ ಮಾಡಿ ಶುಭ ಕೋರಿ ಮನೆಗೆ ತೆರಳ್ತಾರೆ. ಇದು ಆ ಒಂದು ಪಾಠ. ಇನ್ನು ಸರಳತೆಯು ಪಾಠದಿಂದ ನಾವು ತಿಳಿಯುವಂತಹ ನೀತಿ ಏನಪ್ಪಾ ಅಂದರೆ, ಸರಳತೆಯು ಘನ ವ್ಯಕ್ತಿತ್ವವನ್ನು ರೂಪಿಸುತ್ತೆ ಅನ್ನುವಂಥದ್ದು. ನಾವು ಯಾವಾಗೂ ಕೂಡ ಸರಳವಾಗಿ ಇರೋದ್ರಿಂದ, ನಮ್ಮ ವ್ಯಕ್ತಿತ್ವ ಉತ್ತಮವಾಗಿ ಇಟ್ಕೊಳ್ಳೋದ್ರಿಂದ ಯಾವಾಗೂ ಕೂಡ ನಾವು ಗಣ್ಯ ವ್ಯಕ್ತಿಗಳು ಆಗ್ತೀವಿ ಅನ್ನೋದನ್ನ ನಾವು ಈ ಪಾಠದ ಮೂಲಕ ತಿಳ್ಕೋಬಹುದು. ಆಯ್ತಾ ಮಕ್ಕಳೇ? ಈಗ ನಾವು ಕೇಳಿದಂತಹ ಪದಗಳು ಯಾವ್ಯಾವು ಅವುಗಳನ್ನ ಒಂದ್ಸಲ ಓದೋಣ ಜೋರಾಗಿ. ನಾನು ಹೇಳ್ಕೊಡ್ತೀನಿ, ನೀವು ಸೇಮ್ ಪದನ ರಿಪೀಟ್ ಮಾಡ್ತಾ ಹೇಳ್ತಾ ಹೋಗಿ. ನೋಡಿ, ಕೇಳಿದಂತಹ ಪದಗಳು ಯಾವ್ಯಾವು? ಸಭಾಂಗಣ. ಏನಿದು? ಸಭಾಂಗಣ. ರಿಪೀಟ್ ಮಾಡಿ ನಾನು ಹೇಳಿದ್ದಾದ್ಮೇಲೆ. ಅದಾದ ನಂತರ ಉಡುಗೆ, ಉಡುಗೆ.
ಹೆಮ್ಮೆ, ಹೆಮ್ಮೆ. ಅದಾದ ನಂತರ ಸಮಾರಂಭ, ಸಮಾರಂಭ. ರಿಪೀಟ್ ಮಾಡಿ. ನಾನು ಹೇಳಿದ ಪದಗಳನ್ನು ನೀವು ಇನ್ನೊಂದು ಸಲ ರಿಪೀಟ್ ಮಾಡಬೇಕು. ಅದಾದ ನಂತರ ಅತಿಥಿ, ಅತಿಥಿ. ಪ್ರೋತ್ಸಾಹ, ಏನಿದು? ಪ್ರೋತ್ಸಾಹ. ಏರ್ಪಾಡು, ಏರ್ಪಾಡು. ದಯವಿಟ್ಟು, ದಯವಿಟ್ಟು. ಉದಾರತೆ, ಉದಾರತೆ. ವ್ಯವಸ್ಥೆ, ವ್ಯವಸ್ಥೆ. ಮೂರ್ಖ, ಗೌರವ, ಪ್ರಯತ್ನ, ವಿನಯ, ಆಹ್ವಾನ, ವ್ಯವಸ್ಥಾಪಕ, ಠಾಕು ಠೀಕು, ಗಣ್ಯ ವ್ಯಕ್ತಿ, ಸಮಾಧಾನ, ಕಾವಲು, ಕರ್ತವ್ಯನಿಷ್ಠೆ, ಶುಭ. ಎಲ್ಲವನ್ನು ಕೂಡ ಒಮ್ಮೆ ಪುನರಾವರ್ತನೆ ಮಾಡ್ತಾ ಹೇಳಬೇಕು. ಆಯ್ತಾ ಮಕ್ಕಳೇ? ಈಗ ನಾವು ಆಮೇನು ಓದಿ ತಿಳಿಯಿರಿ ಪದಗಳು ಮತ್ತು ಪದಗಳ ಅರ್ಥವನ್ನು ನೋಡೋಣ. ಸಭಾಂಗಣ ಅಂದರೆ ಅರ್ಥ ಸಮಾರಂಭಗಳು ನಡೆಯುವಂತಹ ಸ್ಥಳ. ಸಮಾರಂಭ ಅಂದರೆ ಕಾರ್ಯಕ್ರಮ. ಆಮಂತ್ರಿಸು, ಆಮಂತ್ರಿಸುವುದು ಅಂದರೆ ಕರೆಯುವುದು, ಆಹ್ವಾನ ನೀಡುವಂತಹದ್ದು, ಆಹ್ವಾನಿಸುವುದು, welcome ಮಾಡುವಂತಹದ್ದು. ಕಾವಲು ಅಂದರೆ ರಕ್ಷಣೆ, ಪ್ರೊಟೆಕ್ಷನ್, ಪ್ರೊಟೆಕ್ಷನ್, ಕಾವಲು ನೀಡುವಂತಹದ್ದು, ರಕ್ಷಣೆ ನೀಡುವಂತಹದ್ದು. ಉಡುಗೆ ಅಂದರೆ ಧರಿಸುವ ಬಟ್ಟೆ, ಉಡುಗೆ ಅಂದರೆ. ಮೂರ್ಖ, ದಡ್ಡ, ಬುದ್ಧಿ ಇಲ್ಲದವ. ಬದಿ, ಪಕ್ಕ. ವಿನಯ, ಸೌಜನ್ಯ. ತುರಾಯಿ, ಪುಷ್ಪಗುಚ್ಛ. ನಾವು ಪಾಠದಲ್ಲೂ ಕೂಡ ನೋಡಿದ್ವಿ ಅಲ್ವಾ? ತುರಾಯಿ ಅಂದರೆ ಏನು? ಪುಷ್ಪಗುಚ್ಛ. ಹೆಮ್ಮೆ, ಅಭಿಮಾನ. ಪ್ರೋತ್ಸಾಹ, ಉತ್ತೇಜನ. ಈಗ ನಾವು ಅಭ್ಯಾಸ ಚಟುವಟಿಕೆಯನ್ನು ನೋಡೋಣ ಮಕ್ಕಳೇ. ಅಭ್ಯಾಸ ಅಂದರೆ ಪ್ರಶ್ನೆ ಕೊಡ್ತಾರೆ, ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯುವಂತಹದ್ದು. ಪ್ರಶ್ನೆ 1, ಇದು ಅ ಮೇನಲ್ಲಿ, ಅಭ್ಯಾಸದಲ್ಲಿ ಅ ಮೇನಿದು. ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ಅದು ಯಾರನ್ನು ಗೌರವಿಸುವ ಸಮಾರಂಭವಾಗಿತ್ತು? ಉತ್ತರ ನೋಡೋಣವಾ? ಅದು ಯಾರನ್ನ ಗೌರವಿಸುವ ಸಮಾರಂಭವಾಗಿತ್ತು? ಅದು ಗಣ್ಯ ವ್ಯಕ್ತಿಯೊಬ್ಬರನ್ನು ಗೌರವಿಸುವ ಇಲ್ಲಿ ಯಾರನ್ನು ಅನ್ನೋ ಪ್ಲೇಸಲ್ಲಿ ಗಣ್ಯ ವ್ಯಕ್ತಿಯೊಬ್ಬರನ್ನು ಗೌರವಿಸುವ ಸಮಾರಂಭವಾಗಿತ್ತು. Full stop. Next ಎರಡನೇ ಪ್ರಶ್ನೆ, ಗಣ್ಯ ವ್ಯಕ್ತಿಗಳು ಸಮಾರಂಭಕ್ಕೆ ಹೇಗೆ ಬರುತ್ತಿದ್ದರು? ಉತ್ತರ, ಗಣ್ಯ ವ್ಯಕ್ತಿಗಳು ಬೆಲೆ ಬಾಳುವ ಉಡುಗೆಗಳನ್ನು ಧರಿಸಿ ಠಾಕು ಠೀಕಾಗಿ ಬರುತ್ತಿದ್ದರು. Full stop. Next ಪ್ರಶ್ನೆ ನೋಡಿ, ಮೂರನೇದು, ಸಮಾರಂಭದಲ್ಲಿ ಯಾರನ್ನು ಸನ್ಮಾನಿಸಲಾಯಿತು? ಉತ್ತರ, ಸಮಾರಂಭದಲ್ಲಿ ಈಶ್ವರಚಂದ್ರ ವಿದ್ಯಾಸಾಗರರನ್ನು ಸನ್ಮಾನಿಸಲಾಯಿತು. Full stop. ಮುಂದಿನ ಪ್ರಶ್ನೆಗೆ ಹೋಗೋಣವಾ? ನಾಲ್ಕನೇ ಪ್ರಶ್ನೆ, ಈಶ್ವರಚಂದ್ರರು ಯಾರನ್ನು ಸಮಾಧಾನ ಮಾಡಿದರು? ಉತ್ತರ, ಈಶ್ವರಚಂದ್ರರು ಕಾವಲು ಸಿಬ್ಬಂದಿಯವರನ್ನು ಸಮಾಧಾನ ಮಾಡಿದರು. ಈಶ್ವರಚಂದ್ರರು ಕಾವಲು ಸಿಬ್ಬಂದಿಯನ್ನು ಸಮಾಧಾನ ಮಾಡಿದರು. ನೆಕ್ಸ್ಟು, ಖಾಲಿ ಬಿಟ್ಟಿರುವ ಜಾಗಗಳಲ್ಲಿ ಸರಿಯಾದ ಪದ ತುಂಬಿರಿ. ಆಮೇನಲ್ಲಿ ಖಾಲಿ ಬಿಟ್ಟ ಜಾಗದಲ್ಲಿ ಉತ್ತರವನ್ನು ಬರೆಯಬೇಕು. ಪ್ರಶ್ನೆ 1 ನೋಡಿ, ಸಮಾರಂಭಕ್ಕೆ ಬರುತ್ತಿದ್ದವರನ್ನು ಡ್ಯಾಶ್ ಬರಮಾಡಿಕೊಳ್ಳುತ್ತಿದ್ದರು. ಉತ್ತರ, ಗೌರವದಿಂದ. 2, ಹಾರ ತುರಾಯಿಗಳೊಂದಿಗೆ ಶಾಲು ಹೊದಿಸಿ ಡ್ಯಾಶ್ ಸನ್ಮಾನಿಸಲಾಯಿತು, ಸನ್ಮಾನಿಸಿದರು. ನೆಕ್ಸ್ಟು ನೋಡಿ, ಹಾರ ತುರಾಯಿಗಳಿಂದ ಶಾಲು ಹೊದಿಸಿ ಸನ್ಮಾನಿಸಿದರು. ಉತ್ತರ. ಮೂರನೇದು, ಕಾವಲುಗಾರರಿಂದ ಆದ ಡ್ಯಾಶ್ ಕ್ಷಮೆ ಕೋರಿದರು, ತಪ್ಪಿಗೆ. ನೆಕ್ಸ್ಟು, ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? ಅವರ ಕರ್ತವ್ಯ ನಿಷ್ಠೆ ಕಂಡು ನನಗೆ ಹೆಮ್ಮೆಯಾಗಿದೆ. ಅವರ ಕರ್ತವ್ಯ ನಿಷ್ಠೆ ಕಂಡು ನನಗೆ ಹೆಮ್ಮೆಯಾಗಿದೆ. ಯಾರು ಹೇಳಿದರು? ಈಶ್ವರಚಂದ್ರ ವಿದ್ಯಾಸಾಗರ. ಯಾರಿಗೆ ಹೇಳಿದರು? ಕಾರ್ಯಕ್ರಮದ ವ್ಯವಸ್ಥಾಪಕರಿಗೆ. ಕಾರ್ಯಕ್ರಮದ ವ್ಯವಸ್ಥಾಪಕರಿಗೆ.
ನೆಕ್ಸ್ಟ್ ನೋಡೋಣ ಎರಡನೇದು, ದಯಮಾಡಿ ನಮ್ಮನ್ನು ಕ್ಷಮಿಸಿ ಸ್ವಾಮಿ. ಈ ವಾಕ್ಯ ನೋಡಿ, ದಯಮಾಡಿ ನಮ್ಮನ್ನು ಕ್ಷಮಿಸಿ ಸ್ವಾಮಿ. ಯಾರು ಹೇಳಿದರು? ಕಾವಲು ಸಿಬ್ಬಂದಿಯವ. ಯಾರಿಗೆ ಹೇಳಿದರು? ಈಶ್ವರಚಂದ್ರ ವಿದ್ಯಾಸಾಗರರಿಗೆ. ಈಶ್ವರಚಂದ್ರ ವಿದ್ಯಾಸಾಗರ. ನೆಕ್ಸ್ಟು ಇಮೇನ್. ಕೊಟ್ಟಿರುವ ಪದಗಳನ್ನು ಅರ್ಥಪೂರ್ಣವಾಗಿ ಜೋಡಿಸಿ ವಾಕ್ಯ ಬರೆಯಿರಿ. ಒಂದನೇದು, ಹಿರಿಯರನ್ನು ಅನೇಕ ಆಮಂತ್ರಿಸಲಾಗಿತ್ತು ಅಲ್ಲಿಗೆ. ಒಂದನೇದು ವಾಕ್ಯಗಳನ್ನು ನಾವು ಜೋಡಿಸಬೇಕು. ಅನೇಕ ಹಿರಿಯರನ್ನು ಅಲ್ಲಿಗೆ ಆಮಂತ್ರಿಸಲಾಗಿತ್ತು. ಈಗ ಬರೆಯೋಣ. ಒಂದನೇದು, ಅನೇಕ ಹಿರಿಯರನ್ನು ಅಲ್ಲಿಗೆ ಆಮಂತ್ರಿಸಲಾಗಿತ್ತು. Full stop. ಎರಡನೇದು ನೋಡಿ, ಅನೇಕ ಹಿರಿಯರನ್ನು ಅಲ್ಲಿಗೆ ಆಮಂತ್ರಿಸಲಾಗಿತ್ತು. ಉತ್ತರ. ಎರಡನೇದು, ಮೇಲೆ ಸಾಲಾಗಿ ಬೀಳುವಂತಾದದ್ದು ಬರುತ್ತಿದ್ದವರ. ಉತ್ತರ ಒಂದನೇದು ಸಾಲಾಗಿ, ಎರಡು ಬರುತ್ತಿದ್ದವರ, ಮೂರು ಮೇಲೆ ಬೀಳುವಂತಾದರು, ನಾಲ್ಕು ಸಾಲಾಗಿ ಬರುತ್ತಿದ್ದವರ ಮೇಲೆ ಮೇಲೆ ಬೀಳುವಂತಾದರು. ನೆಕ್ಸ್ಟ್ ಪ್ರಶ್ನೆ ನೋಡೋಣ ಮಕ್ಕಳೇ. ಮೂರನೇದು, ವೇದಿಕೆಗೆ ಗೌರವಪೂರ್ವಕವಾಗಿ ಕರೆತಂದರು ಸಮಾರಂಭದ ಅವರನ್ನು. ಸರಿಯಾದ ಉತ್ತರ ಅವರನ್ನು ಗೌರವಪೂರ್ವಕವಾಗಿ ವೇದಿಕೆಗೆ ಕರೆತಂದರು. ಈಗ ಬರೆಯೋಣ. ಒಂದನೇದು, ಅವರನ್ನು ಗೌರವಪೂರ್ವಕವಾಗಿ ಸಮಾರಂಭದ ಮೂರನೇದು ಸಮಾರಂಭದ ವೇದಿಕೆಗೆ ಕರೆತಂದರು. ನೆಕ್ಸ್ಟ್ ಪ್ರಶ್ನೆ ನೋಡಿ, ಅವರನ್ನು ಗೌರವಪೂರ್ವಕವಾಗಿ ಸಮಾರಂಭದ ವೇದಿಕೆಗೆ ಕರೆತಂದರು. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಶುಭ ಕೋರಿ ಅವರಿಗೆ ಮರಳಿದರು ಸಮಾಧಾನ ಮಾಡಿ ಮನೆಗೆ. ಅವರಿಗೆ 1, 2 ಸಮಾಧಾನ, 3 ಮಾಡಿ, 4 ಶುಭ ಕೋರಿ, 5 ಮನೆಗೆ. ಸರಿಯಾದ ಉತ್ತರ 1, 2 ನಂಬರ್ಸ್ ಪದಗಳನ್ನು ವಾಕ್ಯ ಮಾಡಬೇಕೀಗ. ಸರಿಯಾದಂತಹ ವಾಕ್ಯ.
ಮೊದಲಿಗೆ ಅವರಿಗೆ ಸಮಾಧಾನ ಸಮಾಧಾನ ಮಾಡಿ ಮಾಡಿ ಶುಭ ಕೋರಿ ಶುಭ ಕೋರಿ ಮನೆಗೆ ಮರಳಿದರು ಮರಳಿದರು ಫುಲ್ ಸ್ಟಾಪ್. ನೋಡಿ, ಅವರಿಗೆ ಸಮಾಧಾನ ಮಾಡಿ ಶುಭ ಕೋರಿ ಮನೆಗೆ ಮರಳಿದರು. ನೆಕ್ಸ್ಟು ಮಾದರಿಯಂತೆ ಪದಗಳನ್ನು ಬರೆಯಿರಿ ಅನ್ನೋ ಒಂದು ಪ್ರಶ್ನೆ ಇದೆ. ಮೇನಲ್ಲಿ ಮಾದರಿ ವ್ಯವಸ್ಥೆ ಅವ್ಯವಸ್ಥೆ, ಗೌರವ ಅಗೌರವ, ಇವೆಲ್ಲ ಕೂಡ ವಿರುದ್ಧ ಪದಗಳು. ವಿನಯ ಅವಿನಯ, ವಿನಯ ಮುಂದೆ ಆ ಅಕ್ಷರ ಸೇರಿಸಿ ಬರೀಬೇಕಷ್ಟೆ. ಸಮಾಧಾನ ಅಸಮಾಧಾನ, ಸಮಾಧಾನದ ಮುಂದೆ ಆ ಅಕ್ಷರ ಅಸಮಾಧಾನ. 4 ಶುಭ ಅಶುಭ. ನೆಕ್ಸ್ಟ್ ಚಟುವಟಿಕೆ ಇದೆ. ಈ ವಾಕ್ಯಗಳನ್ನು ನಕಲು ಮಾಡಿರಿ ಅಂತ ಕೇಳಿದ್ದಾರೆ. ವಾಕ್ಯಗಳನ್ನು ನೀವು ಹೇಗಿದೆಯೋ ಹಾಗೆ ಬರೀಬೇಕು. ಸಜ್ಜನರ ಸಂಘವದು ಹೆಜ್ಜೆಯನ್ನು ಸವಿದಂತೆ. ಗುಂಡಾಗಿ 3 ಲೈನನ್ನು ಕೊಟ್ಟಿದ್ದಾರೆ. 3 ಲೈನಲ್ಲೂ ಕೂಡ ಸೇಮ್ ಸೆಂಟೆನ್ಸನ್ನು ನೀವು ಕಾಪಿ ಮಾಡಬೇಕು. ಹೇಳ್ತಾ ಬರೆಯೋದನ್ನು ಅಭ್ಯಾಸ ಮಾಡಿ. ಸಜ್ಜನರ ಸಂಘವದು ಹೆಜ್ಜೆಯನ್ನು ಸವಿದಂತೆ. ಎರಡನೇದು ಮಾತೆ ಮುತ್ತು ಮಾತೆ ಮೃತ್ಯು, ಇದನ್ನು ಕಾಪಿ ಮಾಡಬೇಕು. ಮಾತೆ ಮುತ್ತು ಕಾಮ ಮಾತೆ ಮೃತ್ಯು, ಮಾತೆ ಮೃತ್ಯು. ನೋಡಿದ್ರಲ್ವ, ಸೇಮ್ ವಾಕ್ಯ ಕಾಪಿ ಮಾಡಬೇಕು. ಇದಾಗಿದೆ ಸವಿ ಕನ್ನಡ 2ನೇ ತರಗತಿ ಪಠ್ಯಪುಸ್ತಕದ ಪಾಠ ಸರಳತೆ.